ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಇಲ್ಲಿದೆ ಬಿಡಮ್ಮ. ಹಾ, ಇಟ್ಟಿದ್ದೀನಿ ನಾನು.
ಗೌರಿ ಹಬ್ಬ ದಿವಸ ಪುಟ್ಟ ಮಕ್ಕಳಿಗೆ ಮರದ ಜೊತೆ ಕೊಡ್ತಾರೆ. ಬೊಂಬೆ ಬಾಗ್ನ ಅಂತಾರಲ್ಲ, ಮರದ ಜೊತೆ ಕೊಡ್ತಾರೆ. ನೋಡಿ, ಒಬ್ಬರು ಮನೆಗೆ ನಾನು ಬಂದಿದ್ದೀನಿ ಇವತ್ತು, ನನ್ನ ಮೊಮ್ಮಗಳನ್ನ ಕರ್ಕೊಂಡು ಬಂದಿದ್ದೀನಿ. ಈ ಮುದ್ದಾದ ಮಗು ಕುಂಕುಮ ಹಚ್ಚಿ ಇವಾಗ ಹೇಗೆ ಕೊಡ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ಇದೆಲ್ಲನೂ ಶಾಸ್ತ್ರ ಸಂಪ್ರದಾಯ ಆಚರಣೆ ಮಾಡಬೇಕು. ಈಗಿನ ಕಾಲದಲ್ಲಿ ಏನೂ ಇಲ್ಲ, ಅದೆಲ್ಲ ಬಿಡಬಾರ್ದು. ನಮ್ಮ ಹಿಂದಿನ ಕಾಲದಿಂದ ಏನು ಪದ್ಧತಿ ಬಂದಿದೆ ಅದನ್ನು ಸ್ವಲ್ಪನಾದ್ರೂ ಕೂಡ ನೋಡಿ, ಈ ಥರ ನೋಡಿ, ನಾವು ದೊಡ್ಡವರು ಮರದ ಜೊತೆಯಲ್ಲಿ ಸೆರಗು ಮುಚ್ಚಿ ಕೊಡ್ತೀವಿ. ನಿಮಗೆ ಗೊತ್ತಿದೆ ಸೆರಗಲ್ಲಿ ಪ್ರತಿಯೊಂದು ಸಾಮಾನಲ್ಲಿ ಏನು ಭಗವತ್ ರೂಪ ಇದೆ ಅಂತ. ನೋಡಿ, ಪುಟ್ಟ ಮಕ್ಕಳಲ್ಲಿ ಕೂಡ ಸಾಕ್ಷಾತ್ ದುರ್ಗಾದೇವಿ ಸನ್ನಿಧಾನ ಇರುತ್ತೆ. ಇಂಥ ಪುಟ್ಟ ಪುಟ್ಟ ಮಕ್ಕಳಿಗೆ ಈ ಥರ ಪುಟ್ಟ ಮರದಿಂದ ಅವ್ರಿಗೂ ಕೂಡ ಮರದ ಜೊತೆನ ನಾವು ಬೀರಬೇಕು. ಹರೇ ಶ್ರೀನಿವಾಸ.
ನಮಸ್ಕಾರ.
ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಪುಟ್ಟ ಪುಟ್ಟ ಮಕ್ಕಳಿಗೆ ದವಸ ಧಾನ್ಯಗಳನ್ನೆಲ್ಲನೂ ಕೂಡ ದಿನಸಿ ಸಾಮಾನು ಹಾಕ್ತಾರೆ. ನಾನು ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದೆಲ್ಲ ಹಾಕಬಾರ್ದು. ಹೆಣ್ಮಕ್ಳಿಗೆ ಏನೇನು ಉಪಯೋಗಿಸ್ತಾರೆ ಆ ಥರದ್ದು ಮಾತ್ರ ಹಾಕಬೇಕು. ನೋಡಿ, ಕಾಣಿಸ್ತಿದೆ ಅಲ್ವಾ? ಈ ಥರದ್ದು ಹಾಕಿ ಸಾಕ್ಷಾತ್ ದುರ್ಗಾದೇವಿ ನೀನು ಒಂದು ಅಂಶ ಇದೆ ಅಮ್ಮ ಈ ಮಗುಲಿ, ನಾನು ನಿನಗೆ ಕೊಡ್ತಾ ಇದ್ದೀನಿ ಅಂತ ಅನುಸಂಧಾನ ಮಾಡಿಕೊಂಡು ಕೊಡಬೇಕು, ಸರಿನಾ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವತ್ತು ಒಬ್ಬರು ಗೌರಿನ ಕೂಡಿಸಿದ್ದಾರೆ. ನನ್ನನ್ನು ಕರೆದಿದ್ರು, ನಾನು ಅವ್ರ ಮನೆಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿ ಗೌರಿನ ಕೂಡಿಸಿದ್ದಾರೆ. ನಾನು ನೋಡಿದ ತಕ್ಷಣ ನಿಮಗೂ ತೋರಿಸ್ಬೇಕು ಅಂತ ಆಸೆ ಆಯಿತು, ಅದರಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ಚಾತುರ್ಮಾಸದ ರಂಗೋಲಿ ಇಷ್ಟು ಚೆನ್ನಾಗಿಟ್ಟು ಪೂಜೆ ಮಾಡಿದ್ದಾರೆ. ತುಳಸಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಆಮೇಲೆ ರಂಗೋಲಿ ನೋಡೋಣ. ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿ, ಭೂತರಾಜರ ಫೋಟೋ ಹಾಕಿ, ತಳಿರು ತೋರಣ ಕಟ್ಟಿ ಇಷ್ಟೊಂದೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಗೌರಿ ಪೂಜೆ ಹಬ್ಬ ಇನ್ನೆಷ್ಟು ಚೆನ್ನಾಗಿ ಮಾಡಿರಬಹುದು ಅಲ್ವಾ? ನೋಡೋಣ ಬನ್ನಿ. ಮೊದಲಿಗೆ ಈಗ ದೇವ್ರ ಮನೆನೇ ತೋರಿಸ್ತಾ ಇದ್ದೀನಿ ನಾನು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಷ್ಟು ಚೆನ್ನಾಗಿ ದೇವ್ರನ್ನ ಕೂಡಿಸಿದ್ದಾರೆ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದು ದೇವರಾಂದುರ್ಗದಲ್ಲಿರೋ ಲಕ್ಷ್ಮೀ ನರಸಿಂಹ ದೇವರು.
ತಿರುಪತಿ ತಿರುಪತಿ.
ಇಲ್ಲಿ ಮಂಟಪಕ್ಕೆ ಆ ಕಡೆ ಈ ಕಡೆ ಒಂದು ಹಾರದ ಥರ ಹಾಕಿದಾರಲ್ಲ, ಯಾವುದು ಗೊತ್ತಾ? ತಿರುಪತಿ ಶ್ರೀನಿವಾಸನಿಗೆ ಹಾಕಿದ ಹಾರ ಅದು. ನೋಡಿ ಎಷ್ಟು ಚೆನ್ನಾಗಿ ಆ ಹಾರನ ತೊಗೊಂಡು ಬಂದು ಇಲ್ಲಿ ಮಂಟಪಕ್ಕೆ ಹಾಕಿದ್ದಾರೆ. ತಿರುಪತಿ ಶ್ರೀನಿವಾಸ ನೋಡಿದಷ್ಟೇ ಸಂತೋಷ ಆಯಿತು. ಎಲ್ಲರನ್ನೂ ಕೂಡ ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ. ಎಷ್ಟು ಚೆನ್ನಾಗಿ ದೇವ್ರ ಮನೆ ಇದೆ, ದೇವ್ರನ್ನ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಲ್ವಾ? ಶ್ರೀನಿವಾಸನ ಹಾರ ಹಾಕಿದ್ದಾರೆ, ಇನ್ನೇನು ಬೇಕು? ಈಗ ಗೌರಿ ಪೂಜೆ ನೋಡೋಣ. ನೋಡಿ ದೇವ್ರ ಮನೆಯದು ಬಾಗಲವಾಡ ನೋಡಿ, ದಶಾವತಾರ ನೋಡ್ತಾ ಇದ್ದೀರಲ್ವ? ನೋಡಿ ಎಲ್ಲನೂ ಕೂಡ ದಶಾವತಾರ. ಇದು ಶ್ರೀನಿವಾಸ ಕಲ್ಯಾಣದ್ದು ಚಿತ್ರಪಟ. ನೋಡಿ ಈ ಕಡೆನೂ ಅಷ್ಟೇ ದಶಾವತಾರ. ಬಾಗಲವಾಡಕ್ಕೆ ನೀವು ಸ್ವಂತ ಮನೆ ಕಟ್ಟಿಸಿದಾಗ ಈ ಥರ ಇಡ್ಸಿದ್ರೆ ಇಷ್ಟು ದೊಡ್ಡದಾಗಿರಬೇಕು ದೇವ್ರ ಮನೆ. ಬಾಗಲವಾಡಕ್ಕೆ ದಶಾವತಾರ ಇಡಬೇಕು. ಈಗ ಗೌರಿ ಪೂಜೆ ನೋಡೋಣ ಬನ್ನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ ಗೌರಿ ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಗ್ರ್ಯಾಂಡಾಗಿ ಅಲಂಕಾರವಾಗಿ ಮಾಡಿದ್ದಾರೆ. ನೋಡಿದ್ರೆ ಎಲ್ಲ ಥರದ್ದು ಹೂವು ಹಾಕಿ ಬಾಳೆ ಕಂಬ ಕಟ್ಟಿ, ನೋಡಿ ಪಕ್ಕದಲ್ಲಿ ತುಳಸಿ ಗಿಡ, ಮರದ ಜೊತೆ ಪ್ರತಿಯೊಂದನ್ನು ಕೂಡ ಸಂಪ್ರದಾಯವಾಗಿ ಶಾಸ್ತ್ರಬದ್ಧವಾಗಿ ಮಾಡಿದ್ದಾರೆ. ಒಳ್ಳೆ ಆಚಾರ ಬಂದು ಪೂಜೆ ಮಾಡಿಸಿದ್ದಾರೆ. ಈಗ ನೋಡಿ ಊಟ ಮಾಡೋಕ್ಕಿಂತ ಮುಂಚೆ ಉಪ್ಪಕ್ಕಿ ಸೋಬ್ಲಕ್ಕಿ ಅಂತ ಇಡ್ತಾರೆ. ನೋಡಿ ಅವ್ರು ಇಡ್ತಾ ಇದ್ದಾರೆ. ನನಗೆ ತುಂಬ ಬೇಕಾದವರು. ಈ ಒಂದು ತಟ್ಟೆಯಲ್ಲಿ ಅಕ್ಕಿ ತೊಗೋಬೇಕು, ಒಂದು ತಟ್ಟೆಯಲ್ಲಿ ಉಪ್ಪು ತೊಗೋಬೇಕು. ಇನ್ನೊಂದು ತಟ್ಟೆ ಖಾಲಿ ತೊಗೊಂಡು ಎಡಗೈಲಿ ಉಪ್ಪು ತೊಗೊಂಡು ಬಲಗೈಲಿ ಅಕ್ಕಿ ತೊಗೊಂಡು
ದೇವ್ರಿಗೆ ಮುಟ್ಟಿಸಿ.
ದೇವ್ರಿಗೆ ಮುಟ್ಟಿಸ್ಬಿಟ್ಟು ಒಂದೇನೋ ಹೇಳ್ತಾರಲ್ಲ, ಹೇಳಿ ಅದನ್ನು. ಏನು ಅಂದರೆ ನಮ್ಮ ತಾಯಿ ಹೇಳ್ತಿದ್ರು, ಅತ್ತೆ ಕಾಟ ಇರಲಿ, ಮಾವನ ಕಾಟ ಇರಲಿ, ಅವ್ರಿವ್ರ ಕಾಟ ಇರಲಿ, ವಾರ್ಗಿತ್ತಿ ಕಾಟ ಇರಲಿ, ಆದರೆ ಸೌತಿ ಕಾಟ ಮಾತ್ರ ಬೇಡ ಅಂತ ಅಂದ್ಬಿಟ್ಟು ಆ ಥರ ಉಪ್ಪಕ್ಕಿ ಸೊಬ್ಲಕ್ಕಿ ಇಡ್ತಿದ್ರು.
ಹ್ಞೂ. ಹ್ಞೂ. ಮಾತ್ರ ಬೇಡಪ್ಪ.
ಇದು ಹಿಂದಿನ ಕಾಲದಿಂದ ಬಂದಿದ್ದು, ಈಗ ಏನು ಚೇಂಜ್ ಆಗಿದೆಯೋ ಗೊತ್ತಿಲ್ಲ.
ಪದ್ಧತಿ
ನೋಡಿ ಈ ಥರ ಇಟ್ಟರೆ ಕಟ್ಕೊಂಡಿರೋನ್ ಗಂಡ ಕೊನೆಯವರೆಗೂ ಒಬ್ಬಳ ಜೊತೆನೇ ಇರ್ತಾನಂತೆ.
ಇರ್ತಾರೆ.
ಇಲ್ಲ ಅಂದರೆ ನಿಮಗೆ ಗೊತ್ತಿದೆ, ನಾನೇನು ಹೇಳೋಂಗಿಲ್ಲ. ನೋಡಿ ಅವರು 3 ಸತಿ ಉಪ್ಪಕ್ಕಿ ಸೋಬ್ಲಕ್ಕಿ ನೋಡಿದ್ರಲ್ಲ, ಕೈ ಇಂಟು ಥರ ಮಾಡಿಕೊಂಡು ಆ ಥರ ಮಂತ್ರ ಅಲ್ಲ ಅದು ಒಂಥರ ಪದ ಹೇಳಿಕೊಂಡು ಉಪ್ಪಕ್ಕಿ ಸೋಬ್ಲಕ್ಕಿ ಇಡಬೇಕು.
ಮನಸ್ಸಲ್ಲಿ
ಇವಾಗ ಇಟ್ಟುಬಿಟ್ಟು ಊಟ ಮಾಡಬೇಕು. ಆಮೇಲೆ ಗಣೇಶನ ಕೂಡಿಸಿ ಒಟ್ಟಿಗೆ ಯಾರ್ಯಾರು ಎಷ್ಟೆಷ್ಟು ದಿನ ಇಡ್ತಾರೋ ಅದೆಲ್ಲ ನಿಮಗೆ ಸೇರಿದ್ದು.
ಸಾಯಂಕಾಲ ಸೋಬಲಕ್ಕಿ.
ನೋಡಿ ನೋಡಿ ಬೆಳ್ಳಿ ಗಣೇಶನ ಇಟ್ಟು ಪೂಜೆ ಮಾಡಿದೆ.
ಊಟಕ್ಕೆ ಮುಂಚೆ ಉಪ್ಪಕ್ಕಿ, ಊಟ ಆದಮೇಲೆ ಸೋಬಲಕ್ಕಿ.
ಏನಂದರೆ
ಊಟಕ್ಕೆ ಮುಂಚೆ ಉಪ್ಪಕ್ಕಿ, ಊಟ ಆದಮೇಲೆ ಸೋಬಲಕ್ಕಿ.
ಹಾಂ ಹಾಂ, ಗೌರಿ ಬಗ್ಗೆ ಇನ್ನೇನು ಯಾರ್ಯಾರು ಹೇಳ್ತೀರಾ? ಪ್ರತಿಯೊಬ್ಬರು ಮುತ್ತೈದೆಯವರು ಗೌರಿ ಹಬ್ಬ ಮಾಡಬೇಕು.
ಮಾಡಲೇಬೇಕು. ಅದು ಸುಮಂಗಲಿಗೆ ಶ್ರೇಷ್ಠವಾದದ್ದು.
ಶ್ರೇಷ್ಠವಾದದ್ದು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಸರ್ವ ಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮಸ್ತುತೆ.
ಮಾಂಗಲ್ಯ ಭಾಗ್ಯ ಕಾಪಾಡ್ತಾಳೆ. ಶ್ರದ್ಧಾಭಕ್ತಿಯಿಂದ ಮಾಡಿದಷ್ಟು ನಮಗೆ ಒಳ್ಳೆಯದು.
ಹೇಳಿ.
ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ತುಂಬ ಒಳ್ಳೆಯದು, ಬೇಗ ಫಲ ಸಿಗುತ್ತೆ. ಪಾರ್ವತಿ ದೇವಿ ಪೂಜೆ ಮಾಡಿದ್ರೆ.
ಎಲ್ಲರೂ ಗೌರಿಗೆ ನಮಸ್ಕಾರ ಮಾಡೋಣ. ಹರೇ ಶ್ರೀನಿವಾಸ.
ತುಂಬ
ಹಾಂ, ಹೇಳಿ.
ಹೊಸ ಸೀರೆ ಉಟ್ಕೊಂಡು ಸೋಬ್ಲಕ್ಕಿ ಇಡಬೇಕು ಊಟ ಆದಮೇಲೆ. 2 ಸೇರು ಅಕ್ಕಿ, ಬೆಲ್ಲ, ಕಾಯಿ, ಆಮೇಲೆ ಇದು ಮರದ ಜೊತೆ ಹಾಕೋದು ಸಾಮಾನು ಎಲ್ಲ, ಬಳೆ, ಅರಿಶಿನ, ಕುಂಕುಮ ಎಲ್ಲ ತರಬೇಕೆಲ್ಲ.
ಹಾಂ, ಎಲ್ಲ ಉಡಿ ತುಂಬ ಸಾಮಾನು.
ಉಡಿ ತುಂಬ ಸಾಮಾನು. ಗೌರಿ ಹೊಸ ಸೀರೆ ಉಟ್ಕೊಂಡು ಸಾಯಂಕಾಲ ದೀಪ ಹಚ್ಚಿ ಆರತಿ ಮಾಡಿ ಸೋಬ್ಲಕ್ಕಿ ಇಡಬೇಕು.
ಹೊಸ ಸೀರೆ ಉಟ್ಕೊಂಡು ಸಾಯಂಕಾಲ ಗೌರಿ ದೇವಿಗೆ ಸೋಬ್ಲಕ್ಕಿ ಇಡಬೇಕು. ಪ್ರತಿಯೊಬ್ಬರು ಕೂಡ ಇಡ್ತೀರಲ್ವಾ? ಹರೇ ಶ್ರೀನಿವಾಸ.
ಹರೀಶ್.